ನಮಸ್ಕಾರ ಗೆಳೆಯರೆ, ಸೆಲ್ಫಿ ಕ್ಲಾಸಸ್ಗೆ ಸ್ವಾಗತ. ನಾನು ನಾಗರಾಜ್. ಬನ್ನಿ ಗೆಳೆಯರೆ, ಇವತ್ತಿನ ಕ್ಲಾಸನ್ನು ಸ್ಟಾರ್ಟ್ ಮಾಡೋಣ. ಗೆಳೆಯರೆ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಬನ್ನಿ ಹಾಗಾದರೆ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ಗೆಳೆಯರೆ, ಇವತ್ತಿನ ಕ್ಲಾಸ್ ಸಾಮಾನ್ಯ ಜ್ಞಾನ ಭಾಗ 25. ಈ ಹಿಂದೆ ನಾವು 24 ಭಾಗಗಳನ್ನು ಅಪ್ಲೋಡ್ ಮಾಡಿದ್ದೀವಿ. ಅಪ್ಲೋಡ್ ಮಾಡಿರೋ ಭಾಗಗಳ ಲಿಂಕ್ಗಳನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ನೋಡಿ ಚೆಕ್ ಮಾಡ್ಕೊಳ್ಳಿ. ಬನ್ನಿ ಹಾಗಾದ್ರೆ ಸ್ಟಾರ್ಟ್ ಮಾಡೋಣ ಸಾಮಾನ್ಯ ಜ್ಞಾನ ಭಾಗ 25 ಗೆಳೆಯರೆ, ಓಕೆನಾ? ಪ್ರಶ್ನೆ 1, ಖಾಯಂ ಕಾರ್ಯಾಂಗ ಎಂದರೆ ಏನು ಅಂತ ಕೇಳಿದರೆ, ಆಪ್ಷನ್ ಎ ರಾಜ್ಯಪಾಲರು, ಆಪ್ಷನ್ ಬಿ ಮುಖ್ಯಮಂತ್ರಿ, ಆಪ್ಷನ್ ಸಿ ಸಚಿವ ಸಂಪುಟ, ಆಪ್ಷನ್ ಡಿ ನಾಗರಿಕ ಸಿಬ್ಬಂದಿ. ಖಾಯಂ ಕಾರ್ಯಾಂಗ ಅಂದರೆ ಏನು ಅಂತ ಕೇಳ್ತಾ ಇದ್ದಾರೆ ಗೆಳೆಯರೆ. ರಾಜ್ಯಪಾಲರ ಅಧಿಕಾರಾವಧಿ ಬಂದ್ಬಿಟ್ಟು 5 ವರ್ಷ ಇರುತ್ತೆ. ಮುಖ್ಯಮಂತ್ರಿಗಳು ಪ್ರತಿ 5 ವರ್ಷಕ್ಕೊಂದ್ಸರಿ ಚೇಂಜ್ ಆಗ್ತಾ ಇರ್ತಾರೆ. ರೀ ಎಲೆಕ್ಟ್ ಆದರೆ ಅವರೇ ಮತ್ತೆ ಮುಖ್ಯಮಂತ್ರಿ ಕಂಟಿನ್ಯೂ ಆಗ್ತಾರೆ. ಅದು ಬಿಟ್ಟರೆ ಸಚಿವ ಸಂಪುಟ ಕೂಡ 5 ವರ್ಷಕ್ಕೊಂದ್ಸಾರಿ ಕಾರ್ಯವನ್ನು ನಿರ್ವಹಿಸಿ ವಜಾ ಆಗತ್ತೆ. 5 ವರ್ಷ ಕಂಪ್ಲೀಟ್ ಆದಮೇಲೆ ವಜಾ ಆಗತ್ತೆ, ಮತ್ತೆ ಹೊಸ ಸರ್ಕಾರ ಬರುತ್ತೆ. ಆದರೆ ನಾಗರಿಕ ಸಿಬ್ಬಂದಿ ನೋಡೋಣ ಬನ್ನಿ. ಪ್ರಶ್ನೆ 1ರ ಸರಿಯಾದ ಉತ್ತರ ಆಪ್ಷನ್ ಡಿ ನಾಗರಿಕ ಸಿಬ್ಬಂದಿಗಳು. ಗೆಳೆಯರೆ, ನಾಗರಿಕ ಸಿಬ್ಬಂದಿಗಳು ಏನು ಸೇವೆಯನ್ನ ಕೊಡ್ತಾರೆ ಅದು ಖಾಯಂ ಕಾರ್ಯಾಂಗದ ಸೇವೆಗಳು. ಯಾಕಂದ್ರೆ 5 ವರ್ಷ ಆಗಲಿ 10 ವರ್ಷ ಆಗಲಿ ಚೇಂಜಸ್ ಆಗಲ್ಲ. ಅಧಿಕಾರಿಗಳು ಚೇಂಜ್ ಆಗ್ತಾರೆ ಹೊರತು ಅವರ ಕೆಲಸ ಕಾರ್ಯ ಏನಿದೆ ಅದು ಚೇಂಜಸ್ ಆಗಲ್ಲ ಗೆಳೆಯರೆ, ಓಕೆನಾ? ಪ್ರಶ್ನೆ 2, ಯಾವ ಸಂವಿಧಾನಿಕ ತಿದ್ದುಪಡಿಯು ನಾಗರಿಕ ಸೇವಾ ವರ್ಗಕ್ಕೆ ಸಂಬಂಧಿಸಿದ ವಿವಾದಗಳು ಮತ್ತು ದೂರುಗಳು ವಿಷಯವಾಗಿ ಕಾನೂನುಗಳನ್ನು ಜಾರಿಗೊಳಿಸುವ ಅಧಿಕಾರ ನೀಡಿದೆ? ಆಪ್ಷನ್ ಎ 42ನೇ ತಿದ್ದುಪಡಿ, ಆಪ್ಷನ್ ಬಿ 54ನೇ ತಿದ್ದುಪಡಿ, ಆಪ್ಷನ್ ಸಿ 104ನೇ ತಿದ್ದುಪಡಿ, ಆಪ್ಷನ್ ಡಿ 84ನೇ ತಿದ್ದುಪಡಿ. ಪ್ರಶ್ನೆ ಏನು ಕೇಳಿದ್ದಾರೆ ಅಂದ್ರೆ, ಏನು ನಾಗರಿಕ ಸೇವೆಯನ್ನು ಕೊಡುತ್ತೆ, ನಾಗರಿಕ ಸೇವೆಯನ್ನು ಕೊಡುವಂಥ ಅಧಿಕಾರಿಗಳು ಏನಿದ್ದಾರೆ, ನಾಗರಿಕ ಸೇವಾ ವರ್ಗ ಏನಿದೆ ಆ ವರ್ಗಕ್ಕೆ ಸಂಬಂಧಿಸಿದಂಥ ವಿವಾದಗಳು ಮತ್ತು ದೂರುಗಳ ವಿಷಯಗಳನ್ನು ಕಾನೂನುಗಳನ್ನು ಜಾರಿಗೊಳಿಸುವ ಅಧಿಕಾರ ಯಾರಿಗೆ ನೀಡಿದೆ ಅಂತ ಕೇಳಿದೆ. ಪ್ರಶ್ನೆ 2 ಸರಿಯಾದ ಉತ್ತರ ಆಪ್ಷನ್ ಎ 42ನೇ ತಿದ್ದುಪಡಿ ಅನ್ವಯ ಗೆಳೆಯರೆ, ಓಕೆನಾ? ಸೊ 42ನೇ ತಿದ್ದುಪಡಿ 2001ರ ಭಾರತದ ಜನಗಣತಿಯ ನಂತರದವರೆಗೆ ಲೋಕಸಭೆ ಮತ್ತು ರಾಜ್ಯ ವಿಧಾನಸಭೆಗಳಿಗೆ ಚುನಾವಣೆಗಳಿಗಾಗಿ ಕ್ಷೇತ್ರಗಳ ಯಾವುದೇ ಡಿಲಿಮಿಟೇಷನ್ ಅನ್ನು ಸ್ಥಗಿತಗೊಳಿಸಿತು ಅಂತ ಹೇಳ್ತಾ ಇದ್ದಾರೆ, ಓಕೆನಾ? ಅದ್ರ ಜೊತೆ ಇದು ಕೂಡ ಆಗಿತ್ತು. ಪ್ರಶ್ನೆ 3, ಕರ್ನಾಟಕ ಆಡಳಿತಾತ್ಮಕ ನ್ಯಾಯಮಂಡಳಿಯು ಯಾವಾಗ ಸ್ಥಾಪನೆಯಾಯಿತು? ಆಪ್ಷನ್ ಎ 30ನೇ ಅಕ್ಟೋಬರ್ 1948, ಆಪ್ಷನ್ ಬಿ 26ನೇ ಅಕ್ಟೋಬರ್ 1986, ಆಪ್ಷನ್ ಸಿ 6ನೇ ಅಕ್ಟೋಬರ್ 1986, ಆಪ್ಷನ್ ಡಿ 6ನೇ ಅಕ್ಟೋಬರ್ 1976. KAT ಅಂತ ಕರೀತಾರೆ, ಕರ್ನಾಟಕ ಆಡಳಿತಾತ್ಮಕ ನ್ಯಾಯಮಂಡಳಿ. ಸೊ KAT ಅಂತ ಕರೀತಾರೆ. ಬನ್ನಿ ನೋಡೋಣ ಗೆಳೆಯರೆ. ಪ್ರಶ್ನೆ 3ರ ಸರಿಯಾದ ಉತ್ತರ ಆಪ್ಷನ್ ಸಿ 6ನೇ ಅಕ್ಟೋಬರ್ 1986ರಂದು ಕರ್ನಾಟಕ ಆಡಳಿತಾತ್ಮಕ ನ್ಯಾಯಮಂಡಳಿಯು ಸ್ಥಾಪನೆಯಾಯಿತು. ಸೊ KAT ಅಥವಾ KSAT ಅಂತ ಕರೀತಾರೆ. KSAT ಅಂದರೆ ಕರ್ನಾಟಕ ಸ್ಟೇಟ್ ಟ್ರಿಬ್ಯುನಲ್ ಅಡ್ಮಿನಿಸ್ಟ್ರೇಟಿವ್ ಅಂತ, ಅದನ್ನ KAT ಅಂತಾನೂ ಕರೀತಾರೆ, ಕರ್ನಾಟಕ ಟ್ರಿಬ್ಯುನಲ್ ಅಡ್ಮಿನಿಸ್ಟ್ರೇಟಿವ್ ಅಂತ ಕೂಡ ಕರೀತಾರೆ ಗೆಳೆಯರೆ, ಓಕೆನಾ?
ಪ್ರಶ್ನೆ 4, ಯಾವ ವಿಧದ ಸಂವಹನವು ಸಾರ್ವಜನಿಕ ಸಂಬಂಧ ಎಂದು ಕರೆಯಲ್ಪಟ್ಟಿದೆ? ಆಪ್ಷನ್ ಎ ಸಂವಹನದಾದ್ಯಂತ, ಆಪ್ಷನ್ ಬಿ ಅಂತರ ಸಂವಹನ, ಆಪ್ಷನ್ ಸಿ ಆಂತರಿಕ ಸಂವಹನ, ಆಪ್ಷನ್ ಡಿ ಬಾಹ್ಯ ಸಂವಹನ. ಏನ್ ಕೇಳ್ತಾ ಇದ್ದಾರೆ? ಯಾವ ವಿಧದ ಸಂವಹನವು ಸಾರ್ವಜನಿಕ ಸಂಬಂಧ ಅಂತ ಕರೆಯಲ್ಪಡುತ್ತೆ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ 4ರ ಸರಿಯಾದ ಉತ್ತರ ಆಪ್ಷನ್ ಡಿ ಬಾಹ್ಯ ಸಂವಹನ. ನಾವು ಬೇರೆಯವರೊಂದಿಗೆ ಏನು ಸಂವಹನ ಮಾಡ್ತೀವಿ, ಆ ಸಂವಹನ ಸಾರ್ವಜನಿಕ ಸಂಬಂಧವನ್ನ ಬೆರೆಸಿಕೊಡುವಂತ ಒಂದು ಸಂವಹನ ಆಗಿದೆ. ಅದಕ್ಕಾಗಿ ಬಾಹ್ಯ ಸಂವಹನ ಬಂದ್ಬಿಟ್ಟು ಸಾರ್ವಜನಿಕ ಸಂಬಂಧನ ಬೆರೆಸುವಂತ ಸಂವಹನ ಆಗಿದೆ ಗೆಳೆಯರೇ, ಓಕೆನಾ? ಪ್ರಶ್ನೆ ಇದು, ಭಾರತ ಸರ್ಕಾರದ ಎಲ್ಲಾ ಸಚಿವಾಲಯಗಳಲ್ಲಿ ಸಂಯೋಜಿತ ಹಣಕಾಸು ಸಲಹೆಗಾರ ಯೋಜನೆಯನ್ನ ಪರಿಚಯಿಸಿದ ವರ್ಷ ಯಾವುದು ಅಂತ ಕೇಳ್ತಾ ಇದ್ದಾರೆ. Option A 1974, option B 1972, option C 1976, option D 1978. ಪ್ರಶ್ನೆ ಏನಂದ್ರೆ, ಭಾರತ ಸರ್ಕಾರದ ಎಲ್ಲ ಸಚಿವಾಲಯಗಳಲ್ಲಿ ಸಂಯೋಜಿತ ಹಣಕಾಸು ಸಲಹೆಗಾರ ಯೋಜನೆಯನ್ನ ಪರಿಚಯಿಸಿದಂತ ವರ್ಷ ಯಾವುದು ಕೇಳ್ತಾ ಇದ್ದಾರೆ. ಪ್ರಶ್ನೆ ಇದರ ಸರಿಯಾದ ಉತ್ತರ ಆಪ್ಷನ್ ಸಿ 1976 ಗೆಳೆಯರೆ, ಓಕೆನಾ? ಪ್ರಶ್ನೆ 6, ಬ್ಯೂರೋಕ್ರಸಿ ಎಂಬ ಪದವನ್ನ ಪ್ರಥಮವಾಗಿ ಬಳಸಿದವರು ಯಾರು ಅಂತ ಕೇಳ್ತಾ ಇದ್ದಾರೆ. Option A Max Weber, option B Vincent de Gournay, option C L D White, option D F W Taylor. Bureaucracy, bureaucrat ಅಂತ ಕರೀತಾರೆ. ಸೊ ಈ ಪದವನ್ನ ಪ್ರಥಮವಾಗಿ ಯಾರು ಬಳಸಿದ್ರು ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ 6ರ ಸರಿಯಾದ ಉತ್ತರ ಆಪ್ಷನ್ ಬಿ ವಿನ್ಸೆಂಟ್ ಡಿ ಗೋರ್ನೆ ಗೆಳೆಯರೆ. ಬ್ಯೂರೋಕ್ರಸಿ ಅಥವಾ ಬ್ಯೂರೋಕ್ರಾಟ್ ಅಂದ್ರೆ ಅಧಿಕಾರಶಾಹಿ, ಅಧಿಕಾರಶಾಹಿ ಬಂಡವಾಳ ಅಂತ ಕರೀತಾರೆ, ಅಧಿಕಾರಶಾಹಿ ಅಂತ ಕರೀತಾರೆ. ಅಧಿಕಾರಿಗಳ ವರ್ತನೆ, ಒಂದು ಎಲ್ಲೆ ಮೀರಿದ ವರ್ತನೆಯನ್ನೇ ಅಧಿಕಾರಶಾಹಿ ಅಂತ ಕರೀತಾರೆ ಗೆಳೆಯರೆ, ಓಕೆನಾ? ಪ್ರಶ್ನೆ 7, ಓಂಬುಡ್ಸ್ಮನ್ ಮೊದಲು ಪ್ರಾರಂಭವಾದದ್ದು ಯಾವ ದೇಶದಲ್ಲಿ? Option A Denmark, option B Sweden, option C Ireland, option D Germany. Ombudsman ಅಂತ ಕರೀತಾರೆ. ಬ್ಯಾಂಕಿಂಗ್ ಸೆಕ್ಟರ್ಗಳಲ್ಲಿ ಓಂಬುಡ್ಸ್ಮನ್ ಅಂತ ಕರೀತಾರೆ. ಓಂಬುಡ್ಸ್ಮನ್ ಯಾವ ವರ್ಷದಲ್ಲಿ ಸ್ಟಾರ್ಟ್ ಆಯಿತು ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ 7ರ ಸರಿಯಾದ ಉತ್ತರ ಆಪ್ಷನ್ ಬಿ ಸ್ವೀಡನ್ ಗೆಳೆಯರೆ. ಓಂಬುಡ್ಸ್ಮನ್ ಮೊದಲು ಪ್ರಾರಂಭವಾದದ್ದು ಯಾವ ರಾಷ್ಟ್ರದಲ್ಲಿ? ಸ್ವೀಡನ್ ರಾಷ್ಟ್ರದಲ್ಲಿ. ಸ್ವೀಡನ್ನ ರಾಜಧಾನಿ ಬಂದ್ಬಿಟ್ಟು ಸ್ಟಾಕ್ ಹೋಮ್, ನೆನಪಿರ್ಲಿ, ಸ್ವೀಡನ್ನ ರಾಜಧಾನಿ ಸ್ಟಾಕ್ ಹೋಮ್ ಗೆಳೆಯರೆ, ಓಕೆನಾ? ಪ್ರಶ್ನೆ 8, Administrative Staff College of India ಎಲ್ಲಿ ಸ್ಥಾಪಿತವಾಗಿದೆ? Option A New Delhi, option B Dehradun, option C Bengaluru, option D Hyderabad. Administrative Staff College of India ಎಲ್ಲಿ ಸ್ಥಾಪಿತವಾಗಿದೆ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ 8ರ ಸರಿಯಾದ ಉತ್ತರ ಆಪ್ಷನ್ ಡಿ ಹೈದರಾಬಾದ್ ಗೆಳೆಯರೆ. ಹೈದರಾಬಾದ್ ಬಂದ್ಬಿಟ್ಟು ಮೂಸಿ ನದಿಯ ದಡದ ಮೇಲಿದೆ ಹೈದರಾಬಾದ್, ಓಕೆನಾ? ಹೈದರಾಬಾದ್ನ ಹಳೆಯ ಹೆಸರು ಭಾಗ್ಯನಗರ, ನೆನಪಿರ್ಲಿ. ಪ್ರಶ್ನೆ 9, ಕೃಷ್ಣದೇವರಾಯನ ಆಸ್ಥಾನದಲ್ಲಿದ್ದ ಅಷ್ಟದಿಗ್ಗಜರಲ್ಲಿ ಇದ್ದ ಕನ್ನಡದ ಕವಿ ಯಾರು ಅಂತ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ತೆನಾಲಿರಾಮ, ಇವನು ತೆಲುಗು ಕವಿ. Option B Dhurjati, Option C Nandi Thimmanna, option D Allasani Peddana. ಇವರು ಕೂಡ ತೆಲುಗು ಕವಿಗಳು. ಆದರೆ ಕನ್ನಡದ ಕವಿ ಯಾರು ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ 9ರ ಸರಿಯಾದ ಉತ್ತರ ಆಪ್ಷನ್ ಸಿ ನಂದಿ ತಿಮ್ಮಣ್ಣ ಗೆಳೆಯರೆ. ಕೃಷ್ಣದೇವರಾಯನ ಆಸ್ಥಾನದಲ್ಲಿದ್ದ ಅಷ್ಟ ದಿಗ್ಗಜರಲ್ಲಿದ್ದ ಕನ್ನಡದ ಕವಿ ನಂದಿ ತಿಮ್ಮಣ್ಣ, ಉಳಿದವರೆಲ್ಲ ತೆಲುಗು ಕವಿಗಳು. ಓಕೆನಾ? ಪ್ರಶ್ನೆ 10, ನಿಯೋಜಿತ ಶಾಸನದ ಮೇಲೆ ಯಾವುದರ ಮೂಲಕ ಸಂಸತ್ತು ನಿಯಂತ್ರಣ ಚಲಾಯಿಸುತ್ತದೆ? ಆಪ್ಷನ್ ಎ ಪ್ರಧಾನಮಂತ್ರಿ, ಆಪ್ಷನ್ ಬಿ ಸರ್ವೋಚ್ಚ ನ್ಯಾಯಾಲಯ, ಆಪ್ಷನ್ ಸಿ ಸಂಸತ್ತಿನ ಸಮಿತಿ, ಆಪ್ಷನ್ ಡಿ ಲೋಕಸಭೆ ಸ್ಪೀಕರ್. ಏನ್ ಕೇಳ್ತಾ ಇದಾರೆ? ನಿಯೋಜಿತವಾದಂತ ಒಂದು ಶಾಸನದ ಮೇಲೆ ಯಾವುದರ ಮೂಲಕ ಸಂಸತ್ತು ನಿಯಂತ್ರಣವನ್ನ ಮಾಡತ್ತೆ, ನಿಯಂತ್ರಣವನ್ನ ಚಲಾಯಿಸುತ್ತೆ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ 10ರ ಸರಿಯಾದ ಉತ್ತರ ಆಪ್ಷನ್ ಸಿ ಸಂಸತ್ತಿನ ಸಮಿತಿಯ ಮೂಲಕ ನಿಯೋಜಿತವಾದಂತ ಶಾಸನದ ಮೇಲೆ ಸಂಸತ್ತು ನಿಯಂತ್ರಣವನ್ನ ಚಲಾಯಿಸುತ್ತೆ, ನಿಯಂತ್ರಣವನ್ನ ಹೊಂದತ್ತೆ, ನಿಯಂತ್ರಣವನ್ನ ಮಾಡತ್ತೆ. ಸಂಸತ್ತು ಅಂದ ತಕ್ಷಣ ಆರ್ಟಿಕಲ್ 79 ಗೆಳೆಯರೆ, ನೆನಪಿರ್ಲಿ, ಸಂಸತ್ತಿನ ಆರ್ಟಿಕಲ್ 79. ಪ್ರಶ್ನೆ 11, ರಾಜ್ಯಗಳ ನಡುವಿನ ವಿವಾದಗಳು ಸರ್ವೋಚ್ಚ ನ್ಯಾಯಾಲಯಕ್ಕೆ ಇದರಡಿ ಬರುತ್ತವೆ. ರಾಜ್ಯಗಳು ಯಾವುದೇ ಒಂದು ಜಾಗದ ಸಲುವಾಗಿ, ಜಿಲ್ಲೆಯ ಸಲುವಾಗಿ, ನದಿಗಳ ಸಲುವಾಗಿ ಏನಾದರೂ ವಿವಾದಗಳಿದ್ದರೆ ಆ ವಿವಾದಗಳು ಸರ್ವೋಚ್ಚ ನ್ಯಾಯಾಲಯಕ್ಕೆ ಯಾವುದರ ಅಡಿ ಬರುತ್ತೆ ಅಂತ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ಮೇಲ್ಮನವಿ ನ್ಯಾಯಾಂಗ ವ್ಯಾಪ್ತಿ, ಆಪ್ಷನ್ ಬಿ ಸಲಹಾ ನ್ಯಾಯಾಲಯದ ವ್ಯಾಪ್ತಿ, ಆಪ್ಷನ್ ಸಿ ಅಸಾಮಾನ್ಯ ನ್ಯಾಯಾಂಗದ ವ್ಯಾಪ್ತಿ, ಆಪ್ಷನ್ ಡಿ ಮೂಲ ನ್ಯಾಯಾಂಗ ವ್ಯಾಪ್ತಿ. ಗೆಳೆಯರೆ, ಪ್ರಶ್ನೆ 11ರ ಸರಿಯಾದ ಉತ್ತರ ಆಪ್ಷನ್ ಡಿ ಮೂಲ ನ್ಯಾಯಾಂಗ ವ್ಯಾಪ್ತಿಯ ಅಡಿಯಲ್ಲಿ ರಾಜ್ಯಗಳ ನಡುವಿನ ವಿವಾದಗಳು ಸರ್ವೋಚ್ಚ ನ್ಯಾಯಾಲಯಕ್ಕೆ ಬರುತ್ತೆ ಗೆಳೆಯರೆ. ಓಕೆನಾ? ಪ್ರಶ್ನೆ 12, ಭಾರತ ಸಂವಿಧಾನದಲ್ಲಿ ನಿಯಂತ್ರಕರು ಮತ್ತು ಮಹಾಲೇಖಪಾಲರು ಲೆಕ್ಕ ಪರಿಶೋಧನೆ ವರದಿಯನ್ನ ಕೇಂದ್ರಕ್ಕೆ ಸಂಬಂಧಿಸಿದಂತೆ ಯಾರಿಗೆ ಸಲ್ಲಿಸುತ್ತಾರೆ? ಆಪ್ಷನ್ ಎ ಪ್ರಧಾನಮಂತ್ರಿ, ಆಪ್ಷನ್ ಬಿ ಹಣಕಾಸು ಮಂತ್ರಿ, ಆಪ್ಷನ್ ಸಿ ಉಪರಾಷ್ಟ್ರಪತಿ, ಆಪ್ಷನ್ ಡಿ ರಾಷ್ಟ್ರಪತಿಗಳು. ಭಾರತದ ಸಂವಿಧಾನದ ಅಡಿಯಲ್ಲಿ CAG, controller auditor general CAG ಅವರು ಬರ್ತಾರೆ. ಸೊ ಕ್ಯಾಗ್ ಅವರು ಮಾಡಿದಂತ ಲೆಕ್ಕ ಪರಿಶೋಧನೆ ವರದಿಯನ್ನ ಕೇಂದ್ರಕ್ಕೆ ಸಂಬಂಧಪಟ್ಟಂತೆ ಯಾರಿಗೆ ಸಲ್ಲಿಕೆ ಮಾಡ್ತಾರೆ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ 12ರ ಸರಿಯಾದ ಉತ್ತರ ಆಪ್ಷನ್ ಡಿ ರಾಷ್ಟ್ರಪತಿಗಳಿಗೆ ಸಲ್ಲಿಕೆ ಮಾಡಬೇಕಾಗತ್ತೆ. ನಿಯಂತ್ರಕರು, ಭಾರತ ಸಂವಿಧಾನ ಅಡಿಯಲ್ಲಿ ಬರುವಂತ ನಿಯಂತ್ರಕರು ಮತ್ತು ಮಹಾ ಲೇಖಪಾಲಕರು ಲೆಕ್ಕ ಪರಿಶೋಧನೆ ವರದಿಯನ್ನ ರಾಷ್ಟ್ರಪತಿಗಳಿಗೆ ಸಲ್ಲಿಸ್ತಾರೆ. ಯಾವುದಕ್ಕೆ? ಕೇಂದ್ರಕ್ಕೆ ಸಂಬಂಧಿಸಿದಂತ ಲೆಕ್ಕ ಪರಿಶೋಧನೆಯನ್ನು ರಾಷ್ಟ್ರಪತಿಗಳು ಸಲ್ಲಿಸ್ತಾರೆ. ರಾಷ್ಟ್ರಪತಿಗಳು ಅಂದ ತಕ್ಷಣ ಭಾರತದ ಸಂವಿಧಾನ ಆರ್ಟಿಕಲ್ 52ರಿಂದ 78 ರಾಷ್ಟ್ರಪತಿಗಳಿಗೆ ಸಂಬಂಧಪಟ್ಟಂತ ಲೇಖನಗಳು, ಆರ್ಟಿಕಲ್ಗಳು. ಓಕೆ ಗೆಳೆಯರೆ, ಬನ್ನಿ ನೆಕ್ಸ್ಟ್ ನೋಡೋಣ. ಗೆಳೆಯರೆ, ಪ್ರಶ್ನೆ 13, ರೂಪಾಂತರ ಶಿಲೆಗಳು ಇವುಗಳಿಂದ ಉಗಮವಾಗುತ್ತವೆ. ಸಾವಿರಾರು ಬಾರಿ ಈ ಪ್ರಶ್ನೆಯನ್ನ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಕೇಳಿದ್ದಾರೆ, ನಾನು ಕೂಡ ಕೇಳ್ತಾ ಇದ್ದೀನಿ. ಆಪ್ಷನ್ ಎ ಅಗ್ನಿಜನ್ಯ, ಆಪ್ಷನ್ ಬಿ ಸಂಚಿತ, ಆಪ್ಷನ್ ಸಿ ಅಗ್ನಿಜನ್ಯ ಮತ್ತು ಸಂಚಿತ ಎರಡು, ಆಪ್ಷನ್ ಡಿ ಮೇಲಿನ ಯಾವುದು ಅಲ್ಲ. ಗೆಳೆಯರೆ, ರೂಪಾಂತರ ಶಿಲೆಗಳು ಯಾವುದರಿಂದ ಉಗಮವಾಗುತ್ತೆ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ 13ರ ಸರಿಯಾದ ಉತ್ತರ ಆಪ್ಷನ್ ಸಿ ಅಗ್ನಿಜನ್ಯ ಮತ್ತು ಸಂಚಿತ ಇವೆರಡರುಗಳಿಂದ ರೂಪಾಂತರ ಶಿಲೆಗಳು ರೂಪುಗೊಳ್ಳುತ್ತೆ, ಉಗಮವಾಗುತ್ತೆ ಗೆಳೆಯರೆ.
ಪ್ರಶ್ನೆ 14, ಶೇಷಾಧಿಕಾರ ಎಂದರೇನು? ಶೇಷ ಅಂದ್ರೆ ಉಳಿದು, ಶೇಷ ಅಂದ್ರೆ ಉಳಿದದ್ದು ಗೆಳೆಯರೆ. ಶೇಷಾಧಿಕಾರ ಅಂದ್ರೆ ಉಳಿದಂತ ಅಧಿಕಾರ ಅಂದ್ರೆ ಏನು ಅಂತ ಕೇಳ್ದಂಗೆ ಶೇಷಾಧಿಕಾರ ಅಂದ್ರೆ ಏನು ಅಂತ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ಭಾರತದ ರಾಷ್ಟ್ರಪತಿಯಿಂದ ಚಲಾಯಿಸಲ್ಪಡುವ ಅಧಿಕಾರ, ಆಪ್ಷನ್ ಬಿ ಭಾರತದ ಪ್ರಧಾನಮಂತ್ರಿಯಿಂದ ಚಲಾಯಿಸಲ್ಪಡುವ ಅಧಿಕಾರ, ಆಪ್ಷನ್ ಸಿ ಕೇಂದ್ರ ಪಟ್ಟಿ, ರಾಜ್ಯ ಪಟ್ಟಿ ಮತ್ತು ಸಮವರ್ತಿ ಪಟ್ಟಿಯಲ್ಲಿ ಸೇರ್ಪಡೆಯಾಗದ ಅಧಿಕಾರ, ಆಪ್ಷನ್ ಡಿ ಯಾವುದು ಅಲ್ಲ. ಗೆಳೆಯರೆ, ಶೇಷ ಅಂದ್ರೆ ಉಳಿದಿರೋದು, ಉಳಿದಿರೋಂದ್ರೆ ಉಳಿದಿರುವಂತ ವಿಷಯಗಳ ಮೇಲೆ ಅಧಿಕಾರವನ್ನು ಹೊಂದುವಂಥದ್ದು. ಪ್ರಶ್ನೆ 14ರ ಸರಿಯಾದ ಉತ್ತರ ಆಪ್ಷನ್ ಸಿ ಕೇಂದ್ರ ಪಟ್ಟಿ, ರಾಜ್ಯ ಪಟ್ಟಿ ಮತ್ತು ಸಮವರ್ತಿ ಪಟ್ಟಿಯಲ್ಲಿ ಸೇರ್ಪಡೆಯಾಗದ ಅಧಿಕಾರ, ಸೇರ್ಪಡೆಯಾಗದ ವಿಷಯಗಳ ಮೇಲೆ ಅಧಿಕಾರವನ್ನ ಮಾಡುವಂಥದ್ದು. ಓಕೆನಾ? ಪ್ರಶ್ನೆ 15, ಸಂವಿಧಾನದ ಯಾವ ವಿಧಿಯು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ರಾಷ್ಟ್ರೀಯ ಆಯೋಗದ ರಚನೆಗೆ ಅವಕಾಶ ಮಾಡಿಕೊಟ್ಟಿದೆ? ಆಪ್ಷನ್ ಎ 338ನೇ ವಿಧಿ, ಆಪ್ಷನ್ ಬಿ 335ನೇ ವಿಧಿ, ಆಪ್ಷನ್ ಸಿ 333ನೇ ವಿಧಿ, ಆಪ್ಷನ್ ಡಿ 330ನೇ ವಿಧಿ. ಸಂವಿಧಾನದ ಯಾವ ವಿಧಿಯು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ರಾಷ್ಟ್ರೀಯ ಆಯೋಗದ ರಚನೆಗೆ ಅವಕಾಶವನ್ನು ಮಾಡಿಕೊಟ್ಟಿದೆ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ 15ರ ಸರಿಯಾದ ಉತ್ತರ ಆಪ್ಷನ್ ಎ 338ನೇ ವಿಧಿ ಗೆಳೆಯರೆ. ಸಂವಿಧಾನದ 338ನೇ ವಿಧಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ರಾಷ್ಟ್ರೀಯ ಆಯೋಗದ ರಚನೆಗೆ ಅವಕಾಶವನ್ನ ಮಾಡಿಕೊಟ್ಟಿದೆ. ಓಕೆನಾ? ಪ್ರಶ್ನೆ 16, ಇವರಲ್ಲಿ ಭಾರತದ ಸಂಚಿತ ನಿಧಿಯಿಂದ ವೇತನ ಪಡೆಯುವವರು ಯಾರು? ಆಪ್ಷನ್ ಎ ಪ್ರಧಾನಮಂತ್ರಿಗಳು, ಆಪ್ಷನ್ ಬಿ ಮುಖ್ಯಮಂತ್ರಿಗಳು, ಆಪ್ಷನ್ ಸಿ ರಾಜ್ಯಪಾಲರು, ಆಪ್ಷನ್ ಡಿ ಮಹಾನಿಯಂತ್ರಕ ಮತ್ತು ಲೆಕ್ಕ ಪರಿಶೋಧಕರು. ಸಂಚಿತ ನಿಧಿಯಿಂದ ಯಾರು ವೇತನವನ್ನು ಪಡಿತಾರೆ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ 16ರ ಸರಿಯಾದ ಉತ್ತರ ಆಪ್ಷನ್ ಡಿ ಮಹಾನಿಯಂತ್ರಕ ಮತ್ತು ಲೆಕ್ಕ ಪರಿಶೋಧಕರು ಭಾರತದ ಸಂಚಿತ ನಿಧಿಯಿಂದ ವೇತನವನ್ನ ಪಡಿತಾರೆ ಗೆಳೆಯರೆ. ಸಂಚಿತ ನಿಧಿ ವಿಧಿ 266 ನೆನಪಿರ್ಲಿ. ಸಂಚಿತ ನಿಧಿ ಬಂದ್ಬಿಟ್ಟು ಭಾರತ ಸಂವಿಧಾನದ ವಿಧಿ 266ರ ಅಡಿಯಲ್ಲಿ ಕೆಲಸ ನಿರ್ವಹಿಸುತ್ತೆ ಸಂಚಿತ ನಿಧಿ. ಓಕೆನಾ? ಪ್ರಶ್ನೆ 17, ಕೇಂದ್ರ ಸರ್ಕಾರ ಸಂಗ್ರಹಿಸಿದ ಒಟ್ಟು ತೆರಿಗೆಯನ್ನ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ನಡುವೆ ಹಂಚಿಕೆ ಮಾಡುವ ವಿಷಯದಲ್ಲಿ ರಾಷ್ಟ್ರಪತಿಯವರಿಗೆ ಯಾರು ಶಿಫಾರಸು ಮಾಡ್ತಾರೆ? ಆಪ್ಷನ್ ಎ ಯೋಜನಾ ಆಯೋಗ, ಆಪ್ಷನ್ ಬಿ ಹಣಕಾಸಿನ ಆಯೋಗ, option C CAG, option D ಕೇಂದ್ರ ಸರ್ಕಾರ. ಕೇಂದ್ರ ಸರ್ಕಾರ ಸಂಗ್ರಹ ಮಾಡಿದಂಥ ತೆರಿಗೆಯ ಹಣವನ್ನ ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ನಡುವೆ ಯಾವ ರೀತಿ ಹಂಚಿಕೆಯನ್ನ ಮಾಡಬೇಕು ಅಂತ ರಾಷ್ಟ್ರಪತಿಯವರಿಗೆ ಯಾರು ಶಿಫಾರಸು ಮಾಡ್ತಾರೆ, ಯಾರು ಹೇಳ್ತಾರೆ, ಯಾರು ವರದಿಯನ್ನು ಸಲ್ಲಿಸ್ತಾರೆ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ 17ರ ಸರಿಯಾದ ಉತ್ತರ ಆಪ್ಷನ್ ಬಿ ಹಣಕಾಸಿನ ಆಯೋಗ ಗೆಳೆಯರೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರ ನಡುವೆ ಹಣವನ್ನ ಸಂಗ್ರಹಿಸಿದಂತ ತೆರಿಗೆಯನ್ನ ಯಾವ ರೀತಿ ಹಂಚಿಕೆ ಮಾಡಬೇಕು ಅಂತ ರಾಷ್ಟ್ರಪತಿಯವರಿಗೆ ಶಿಫಾರಸು ಮಾಡಬೇಕಾದಂತ ಆಯೋಗ ಯಾವುದು ಅಂದ್ರೆ ಅದು ಹಣಕಾಸಿನ ಆಯೋಗ. ಹಣಕಾಸಿನ ಆಯೋಗ ಬಂದ್ಬಿಟ್ಟು ಭಾರತ ಸಂವಿಧಾನದ 280ನೇ ವಿಧಿ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತೆ.
ಪ್ರಶ್ನೆ 18, ವಿಧಾನಸಭೆಗೆ ಒಬ್ಬ ಆಂಗ್ಲೋ ಇಂಡಿಯನ್ ಅನ್ನು ರಾಜ್ಯಪಾಲರು ಯಾವ ವಿಧಿಯ ಮೂಲಕ ನೇಮಕ ಮಾಡುತ್ತಾರೆ? ಆಪ್ಷನ್ ಎ ವಿಧಿ 331, ಆಪ್ಷನ್ ಬಿ ವಿಧಿ 332, ಆಪ್ಷನ್ ಸಿ ವಿಧಿ 333, ಆಪ್ಷನ್ ಡಿ ವಿಧಿ 335. ಗೆಳೆಯರು, ತಮಗೆಲ್ಲ ಗೊತ್ತಿರೋ ಹಾಗೆ ವಿಧಾನಸಭೆಗೆ ಒಬ್ಬ ಆಂಗ್ಲೋ ಇಂಡಿಯನ್ ಅನ್ನ ರಾಜ್ಯಪಾಲರು ನೇಮಕ ಮಾಡ್ತಾರೆ. ಯಾವ ವಿಧಿ ಅಡಿಯಲ್ಲಿ ನೇಮಕ ಮಾಡ್ತಾರೆ ನೋಡೋಣ ಬನ್ನಿ. ಪ್ರಶ್ನೆ 18ರ ಸರಿಯಾದ ಉತ್ತರ ಆಪ್ಷನ್ ಸಿ ವಿಧಿ 333ರ ಅಡಿಯಲ್ಲಿ ವಿಧಾನಸಭೆಗೆ ಒಬ್ಬ ಆಂಗ್ಲೋ ಇಂಡಿಯನ್ ಅನ್ನ ರಾಜ್ಯಪಾಲರು ನೇಮಕವನ್ನ ಮಾಡ್ತಾರೆ. ಆದ್ರೆ ಈಗ ಜನವರಿ 2020ರಲ್ಲಿ 104ನೇ ಸಾಂವಿಧಾನಿಕ ತಿದ್ದುಪಡಿ ಕಾಯ್ದೆ ಭಾರತದ ಸಂಸತ್ತು ಮತ್ತು ರಾಜ್ಯ ಶಾಸಕಾಂಗಗಳಲ್ಲಿ ಆಂಗ್ಲೋ ಇಂಡಿಯನ್ ಮೀಸಲು ಸ್ಥಾನಗಳನ್ನ ಸ್ಥಗಿತಗೊಳಿಸಲಾಗಿದೆ ಗೆಳೆಯರೆ. ಸೊ ಇನ್ನು ಮುಂದೆ ವಿಧಾನಸಭೆಗೆ ಆಗಲಿ ಸಂಸತ್ತಿಗೆ ಆಗಲಿ ಯಾವುದೇ ರೀತಿಯ ಆಂಗ್ಲೋ ಇಂಡಿಯನ್ಗಳನ್ನ ರಾಜ್ಯಪಾಲರೇ ಆಗಲಿ ರಾಷ್ಟ್ರಪತಿಗಳೇ ಆಗಲಿ ನೇಮಕ ಮಾಡಲ್ಲ. ಈಗ ನಮ್ಮ ಸಂವಿಧಾನದಲ್ಲಿ ಆ ಅವಕಾಶ ಇಲ್ಲ. ಓಕೆನಾ ಗೆಳೆಯರೆ? ಪ್ರಶ್ನೆ 19, ಸಂವಿಧಾನದ ಯಾವ ತಿದ್ದುಪಡಿಯ ಪ್ರಕಾರ ಮತದಾನದ ವಯಸ್ಸನ್ನ 21 ವರ್ಷದಿಂದ 18 ವರ್ಷಗಳಿಗೆ ಇಳಿಸಲಾಯಿತು? ಆಪ್ಷನ್ ಎ 59ನೇ ತಿದ್ದುಪಡಿ, ಆಪ್ಷನ್ ಬಿ 60ನೇ ತಿದ್ದುಪಡಿ, ಆಪ್ಷನ್ ಸಿ 61ನೇ ತಿದ್ದುಪಡಿ, ಆಪ್ಷನ್ ಡಿ 62ನೇ ತಿದ್ದುಪಡಿ. ಗೆಳೆಯರೆ, ಮೊದಲು 1988ರ ಮೊದಲು ಮತದಾನದ ವಯಸ್ಸು ಬಂದ್ಬಿಟ್ಟು 21 ವರ್ಷ ಇತ್ತು. ಆಗ ಬಂದ್ಬಿಟ್ಟು ರಾಜೀವ್ ಗಾಂಧಿಯವರು ಭಾರತದ ಪ್ರಧಾನಮಂತ್ರಿಗಳು ಆಗಿದ್ರು. 1988ರಲ್ಲಿ ಬಂದಂಥ ಒಂದು ತಿದ್ದುಪಡಿ 21 ವರ್ಷದಿಂದ 18 ವರ್ಷಕ್ಕೆ ಮತದಾನ ವಯಸ್ಸನ್ನು ಇಳಿಸಲಾಯಿತು. ಯಾವ ತಿದ್ದುಪಡಿ ನೋಡೋಣ ಬನ್ನಿ ಗೆಳೆಯರೆ. ಪ್ರಶ್ನೆ 19ರ ಸರಿಯಾದ ಉತ್ತರ ಆಪ್ಷನ್ ಸಿ 61ನೇ ತಿದ್ದುಪಡಿ. 61ನೇ ತಿದ್ದುಪಡಿ 1988ರಲ್ಲಿ ಅಂಗೀಕರಿಸಲಾಯಿತು. ಮತದಾನದ ವಯಸ್ಸನ್ನು 21ರಿಂದ 18 ವರ್ಷಕ್ಕೆ ಇಳಿಸಲಾಯಿತು. ಆದರೆ 1989ರ ಲೋಕಸಭೆ ಚುನಾವಣೆಯಲ್ಲಿ ಜಾರಿಗೆ ಬಂತಿದು. ಓಕೆನಾ? ಪ್ರಶ್ನೆ 20, ಭಾರತೀಯ ಸಂವಿಧಾನದ 133ನೇ ವಿಧಿಯು ಉಚ್ಚ ನ್ಯಾಯಾಲಯದಿಂದ ಸರ್ವೋಚ್ಚ ನ್ಯಾಯಾಲಯದ ಮೇಲ್ಮನವಿ ವ್ಯಾಪ್ತಿಯೊಂದಿಗೆ ಈ ಕೆಳಗಿನ ವಿಷಯ ಕುರಿತಂತೆ ವ್ಯವಹರಿಸುತ್ತದೆ. ಆಪ್ಷನ್ ಎ ಸಿವಿಲ್ ವಿಷಯ ಮಾತ್ರ, ಆಪ್ಷನ್ ಬಿ ನಾಗರಿಕ ಮತ್ತು ಕ್ರಿಮಿನಲ್ ವಿಷಯ ಎರಡು, ಆಪ್ಷನ್ ಸಿ ಕ್ರಿಮಿನಲ್ ವಿಷಯ ಮಾತ್ರ, ಆಪ್ಷನ್ ಡಿ ವಿಶೇಷ ಮನವಿಗಳು. ಏನ್ ಕೇಳ್ತಾ ಇದ್ದಾರೆ? ಭಾರತೀಯ ಸಂವಿಧಾನದ 133ನೇ ವಿಧಿಯ ಅಡಿಯಲ್ಲಿ ಉಚ್ಚ ನ್ಯಾಯಾಲಯದಿಂದ ಸರ್ವೋಚ್ಚ ನ್ಯಾಯಾಲಯದ ಮೇಲ್ಮನವಿಯ ವ್ಯಾಪ್ತಿಯೊಂದಿಗೆ ಈ ಕೆಳಗಿನ ವಿಷಯಗಳು ವ್ಯವಹಾರ ಮಾಡುತ್ತೆ ಅಥವಾ ಕುರಿತಂತೆ ವ್ಯವಹರಿಸುತ್ತೆ ಅಂತ ಕೇಳ್ತಾ ಇದ್ದಾರೆ. ಯಾವ ವಿಷಯಗಳು ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ 20ರ ಸರಿಯಾದ ಉತ್ತರ ಆಪ್ಷನ್ ಎ ಸಿವಿಲ್ ವಿಷಯಗಳನ್ನ ಮಾತ್ರ ವ್ಯವಹಾರ ಮಾಡುತ್ತೆ. ಭಾರತೀಯ ಸಂವಿಧಾನದ 133ನೇ ವಿಧಿಯ ಅಡಿಯಲ್ಲಿ ಉಚ್ಚ ನ್ಯಾಯಾಲಯದಿಂದ ಸರ್ವೋಚ್ಚ ನ್ಯಾಯಾಲಯದ ಮೇಲ್ಮನವಿಯ ವ್ಯಾಪ್ತಿಯೊಂದಿಗೆ ಸಿವಿಲ್ ವಿಷಯಗಳು ಮಾತ್ರ ಏನು ವ್ಯವಹಾರಗಳು ಮಾಡತ್ತೆ.
ಪ್ರಶ್ನೆ 21 ಗೆಳೆಯರೆ, ಭಾರತದ ನಾಗರಿಕ, ಸಾಮೂಹಿಕ, ಸಮಾಜವಾದಿ, ಆರ್ಥಿಕ ಧ್ಯೇಯೋದ್ದೇಶಗಳನ್ನು ಇದರಲ್ಲಿ ಸೇರಿಸಲಾಗಿದೆ. ಆಪ್ಷನ್ ಎ ಮೂಲಭೂತ ಹಕ್ಕುಗಳು, ಆಪ್ಷನ್ ಬಿ ರಾಜ್ಯ ನೀತಿ ನಿರ್ದೇಶಕ ತತ್ವಗಳು DPSP, option C ಮೂಲಭೂತ ಕರ್ತವ್ಯಗಳು, ಆಪ್ಷನ್ ಡಿ ಸಂವಿಧಾನದ ಪ್ರಸ್ತಾವನೆ ಅಂದರೆ ಪ್ರಿಯಾಂಬಲ್. ಏನ್ ಕೇಳ್ತಾ ಇದ್ದಾರೆ? ಭಾರತದ ನಾಗರಿಕ, ಸಾಮೂಹಿಕ, ಸಮಾಜವಾದಿ, ಆರ್ಥಿಕ ಧ್ಯೇಯೋದ್ದೇಶಗಳನ್ನ ಯಾವುದರಲ್ಲಿ ಸೇರಿಸಲಾಗಿದೆ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ 21ರ ಸರಿಯಾದ ಉತ್ತರ ಆಪ್ಷನ್ ಬಿ ರಾಜ್ಯ ನೀತಿ ನಿರ್ದೇಶಕ ತತ್ವಗಳಲ್ಲಿ ಸೇರಿಸಲಾಗಿದೆ. ಯಾವ್ದ್ಯಾವುದು? ಭಾರತದ ನಾಗರಿಕ, ಸಾಮೂಹಿಕ, ಸಮಾಜವಾದಿ, ಆರ್ಥಿಕ ಧ್ಯೇಯೋದ್ದೇಶಗಳನ್ನ ರಾಜ್ಯ ನೀತಿ ನಿರ್ದೇಶಕ ತತ್ವಗಳಲ್ಲಿ ಸೇರಿಸಲಾಗಿದೆ ಗೆಳೆಯರೆ. ಓಕೆನಾ? ಪ್ರಶ್ನೆ 22, 2023ರ ಏಕದಿನ ಕ್ರಿಕೆಟ್ ವಿಶ್ವಕಪ್ ಗೆದ್ದ ತಂಡ ಯಾವುದು ಅಂತ ಕೇಳ್ತಾ ಇದ್ದಾರೆ. Option A Bharat, option B Australia, option C New Zealand, option D England. 2023ರ ಏಕದಿನ ಕ್ರಿಕೆಟ್ ವಿಶ್ವಕಪ್ ಗೆದ್ದಂತ ತಂಡ ಯಾವುದು ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ 22ರ ಸರಿಯಾದ ಉತ್ತರ ಆಪ್ಷನ್ ಬಿ ಆಸ್ಟ್ರೇಲಿಯಾ ಗೆಳೆಯರೆ. ಸೋತಂತ ತಂಡ ಯಾವುದು? ಭಾರತ. ಓಕೆನಾ ಗೆಳೆಯರೆ, ಇಲ್ಲಿಗೆ ನಮ್ಮ ಇವತ್ತಿನ ಕ್ಲಾಸ್ ಮುಕ್ತಾಯವಾಗುತ್ತೆ. ಗೆಳೆಯರೆ, ನಮ್ಮ ವಿಡಿಯೋಗಳು ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ನಾವು ತಿಳಿಸ್ಕೊಟ್ಟಂಥ ಮಾಹಿತಿಗಳ ಬಗ್ಗೆ ಅಥವಾ ನಮ್ಮ ಕ್ಲಾಸ್ಗಳ ಬಗ್ಗೆ ಏನಾದರೂ ಅಭಿಪ್ರಾಯಗಳು ಅಥವಾ ಕಮೆಂಟ್ಗಳಿದ್ದಲ್ಲಿ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾವು ನಿಮ್ಮ ಕಮೆಂಟ್ಗಳನ್ನು ನೋಡ್ತೀವಿ ಗೆಳೆಯರೆ. ಮತ್ತೆ ನಾವು ಮುಂದಿನ ಕ್ಲಾಸಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು ಗೆಳೆಯರೆ.